ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಓಶೋರವರು ಮಾನಸಿಕ ಉದ್ವೇಗ ಮತ್ತು ವಿಶ್ರಾಂತಿ ಎಂಬ ವಿಷಯದ ಕುರಿತಾಗಿ ನೀಡಿರುವ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, ನಾನು ಭಾವೋದ್ರೇಕದ ಸ್ಥಿತಿಯಲ್ಲಿರುವಾಗ ಅದಕ್ಕೆ ಸರಿಯಾಗಿ ನನ್ನ ದೇಹವು ಸ್ಪಂದಿಸುತ್ತದೆ. ನೀವು ಹಲವು ಬಾರಿ ಯಥಾಸ್ಥಿತಿ ಕುರಿತು ಇದ್ದಿದ್ದು ಇದ್ದ ಹಾಗೆ ತೆಗೆದುಕೊಳ್ಳುವ ಬಗ್ಗೆ ಹೇಳಿದ್ದಿರಿ. ಹಲವು ಸಾರಿ ನನ್ನ ಮನಸ್ಸನ್ನು ಶಾಂತವಾಗಿರಿಸಲು ಇದು ಸಹಾಯಕವಾಗಿದೆ. ಹೀಗೆ ದೇಹವನ್ನು ಶಾಂತವಾಗಿರಿಸಲು ಯಾವುದಾದರೂ ಉಪಾಯವಿದೆಯೇ? ಯಥಾಸ್ಥಿತಿ ಎನ್ನುವ ಕೀಲಿಕೈ ಸಾಧಾರಣವಾದುದಲ್ಲ. ಅದೊಂದು ಮಾಸ್ಟರ್ ಕೀ. ಅದು ನಿಮ್ಮ ಮನಸ್ಸಿನ ಮೇಲೆ ಕೆಲಸ ಮಾಡಿದಂತೆ ಹೃದಯದ ಮೇಲೂ ದೇಹದ ಮೇಲೂ ಕೆಲಸ ಮಾಡುತ್ತದೆ. ಸ್ವಲ್ಪ ಹೆಚ್ಚಿನ ಸಮಯ ತೆಗೆದುಕೊಳ್ಳಬಹುದು ಅಷ್ಟೇ. ಯಥಾಸ್ಥಿತಿಯ ಕುರಿತು ನಾನು ಹೇಳುವುದನ್ನು ನೀವು ಪಾಲಿಸಿದರೆ ಮೊದಲು ನಿಮ್ಮ ಹೃದಯ ಹಗುರಾಗುವುದು. ತಂಗಾಳಿ ಬೀಸಿದ ಅನುಭವ, ಅಸ್ತಿತ್ವದಲ್ಲಿ ಆಳವಾದ ನಂಬಿಕೆ ಬರುವುದು. ಹೃದಯ ತಾನು ಹಗುರಾದಂತೆ ಮನಸ್ಸನ್ನು ಬದಲಿಸುವುದು. ಮನಸ್ಸಿನ ಸ್ಥಾನ ಅನಂತರ. ಹಾಗಾಗಿ ಸ್ವಲ್ಪ ಹೆಚ್ಚು ಸಮಯ ಹಿಡಿಸುತ್ತದೆ. ಆದರೆ ಅದೇ ಕೀಲಿಕೈಯಿಂದ ಮನಸ್ಸು ತಂಪಾಗುತ್ತದೆ. ದೇಹ ಮೂರನೆಯದಾಗುವುದು. ಈ ಕಾರಣದಿಂದಾಗಿಯೇ ತಡವಾಗುವುದು. ನಿಮ್ಮ ಸ್ಥಿತಿ ಕೇಂದ್ರದಲ್ಲಿದೆ, ಅದಕ್ಕೆ ಸಮೀಪವಾಗಿರುವುದು ಹೃದಯ. ಅನಂತರದ ವೃತ್ತ ಮನಸ್ಸು, ಅದರ ಹೊರಗಿನ ವೃತ್ತ ದೇಹ. ದೇಹ ನಿಮ್ಮ ಸ್ವಸ್ಥಿತಿಯಿಂದ ಸಾಕಷ್ಟು ದೂರದಲ್ಲಿದೆ. ಅಲ್ಲಿಗೆ ತಲುಪಲು ಸಾಕಷ್ಟು ಸಮಯ ಬೇಕು. ಉದ್ವೇಗಗೊಂಡಾಗ ಹಾಸಿಗೆಯಲ್ಲಿ ಆರಾಮವಾಗಿ ಮಲಗಿ ಇರುವುದೆಲ್ಲ ಇರುವ ಹಾಗೆಯೇ ಇರಲು ಬಿಡಿ. ದೇಹವು ಈ ಯಥಾಸ್ಥಿತಿಯನ್ನು ಅನುಭವಿಸಲಿ. ದೇಹಕ್ಕೆ ಒಂದು ವೇಳೆ ನೆಗಡಿಯಾಗಿದ್ದರೆ ಇರಲಿ ಬಿಡಿ. ನೆಗಡಿಯೇನು ಕಾಯಿಲೆಯಲ್ಲವಲ್ಲ, ಅದೊಂದು ದೇಹವನ್ನು ಶುದ್ಧೀಕರಿಸುವ ವ್ಯವಸ್ಥೆ. ನಿಮ್ಮ ದೇಹದ ಆಂತರಿಕ ವ್ಯವಸ್ಥೆಯಲ್ಲಿ ಸಾಕಷ್ಟು ಲೋಳೆರಸವಿದೆ. ಅದೊಂದು ರೀತಿಯಲ್ಲಿ ಕೀಲೆಣ್ಣೆಯಂತೆ ವರ್ತಿಸುತ್ತಾ ದೇಹದ ಕಾರ್ಯಗಳು ಸುಗಮವಾಗಿ ಸಾಗಲು ಸಹಕರಿಸುತ್ತಿರುತ್ತದೆ. ಯಂತ್ರದಲ್ಲೂ ಆಗಾಗ ಕೀಲೆಣ್ಣೆಯನ್ನು ಬದಲಿಸುವುದಿಲ್ಲವೇ? ಹಾಗೆ ವರ್ಷಕ್ಕೆ ಒಮ್ಮೆಯಾದರೂ ಅಥವಾ 2 ವರ್ಷಕ್ಕೆ ಒಮ್ಮೆಯಾದರೂ ಈ ಲೋಳೆರಸ ಹಳತಾಗುತ್ತದೆ. ಆಗ ಹಿಂದಿನಂತೆ ಸರಿಯಾಗಿ ಕಾರ್ಯನಿರ್ವಹಿಸುವುದು ಸಾಧ್ಯವಿಲ್ಲ. ಆಗ ಅದನ್ನು ಹೊರಹಾಕಬೇಕಾಗುತ್ತದೆ. ದೇಹ ಹೊಸ ಲೋಳೆರಸವನ್ನು ಉತ್ಪಾದಿಸುತ್ತದೆ.
ಶೀತ ನೆಗಡಿ ಒಂದು ಕಾಯಿಲೆಯೇ ಅಲ್ಲ. ಆದ್ದರಿಂದಲೇ ಅದಕ್ಕೆ ಯಾವ ಔಷಧಿಯೂ ಇಲ್ಲ. ಅದು ಕಾಯಿಲೆಯೇ ಆಗಿದ್ದರೆ ಔಷಧೋಪಚಾರದಿಂದ ಗುಣಪಡಿಸಲು ಸಾಧ್ಯವಿತ್ತು. ಹಾಗೆಂದೇ ಹೀಗೆ ಹೇಳುವುದು, ನೆಗಡಿ ಹಾಗೇ ಬಿಟ್ಟರೆ ಹೋಗಲು 7 ದಿನ, ಮದ್ದು ಕೊಟ್ಟರೆ ಹೋಗುವುದು ಒಂದೇ ವಾರದಲ್ಲಿ ಎಂದು. ಔಷಧಿ ಕೊಡಲಿ ಬಿಡಿ, ಅದೊಂದು ಕಾಯಿಲೆಯೇ ಅಲ್ಲ, ಅದೊಂದು ಶುದ್ಧೀಕರಣ ವ್ಯವಸ್ಥೆ, ಒಪ್ಪಿಕೊಂಡು ಬಿಡಿ. ಹಾಗೆ ಒಂದು ವೇಳೆ ದೇಹದಲ್ಲಿ ಕಾಯಿಲೆಯೇ ಇದ್ದರೂ ವಿರೋಧಿಸದೆ ಒಪ್ಪಿಕೊಂಡು ಬಿಡಿ. ಔಷಧಿ ತೆಗೆದುಕೊಂಡ ಕೂಡಲೇ ನಿಮ್ಮ ಮನೋಭಾವವೇ ಬದಲಾಗಿ ಬಿಡುತ್ತದೆ. ಔಷಧಿಯನ್ನು 2 ವಿಧಾನಗಳಲ್ಲಿ ಬಳಸಬಹುದು. ಎರಡರ ನಡುವೆ ಅಜಗಜಾಂತರ ವ್ಯತ್ಯಾಸವಿದೆ. ಒಂದು ಮಾರ್ಗ ಕಾಯಿಲೆಯನ್ನು ನಾಶ ಮಾಡಲು ಔಷಧಿಯನ್ನು ಬಳಸುವುದು. ಇದೊಂದು ಅಪಮಾರ್ಗ, ನಕಾರಾತ್ಮಕ ಚಿಂತನೆ. ಬಹಳಷ್ಟು ಮಂದಿ ಹಿಡಿಯುವುದು ಇದೇ ದಾರಿಯನ್ನು. ಯಥಾಸ್ಥಿತಿ ಎನ್ನುವುದನ್ನು ಅರ್ಥ ಮಾಡಿಕೊಂಡವರು ಈ ದಾರಿಯನ್ನು ಹಿಡಿಯುವುದಿಲ್ಲ. ಅವರ ಯೋಚನೆಯೇ ಬೇರೆ. ಬಹುಶಃ ಈ ಕ್ಷಣ ಈ ಕಾಯಿಲೆ ದೇಹಕ್ಕೆ ಬೇಕಾಗಿತ್ತೇನೋ, ಕಾಯಿಲೆಯನ್ನು ತಿರಸ್ಕರಿಸುವುದಿಲ್ಲ. ನೀವು ತೆಗೆದುಕೊಳ್ಳುವ ಔಷಧಿ ದೇಹಕ್ಕೆ ಸಹಾಯವಾಗಲೆಂದು, ದೇಹ ಕಾಯಿಲೆಯನ್ನು ಒಪ್ಪಿಕೊಂಡು ಸಾಕಷ್ಟು ಸಶಕ್ತವಾಗಿ ನೀವು ಕಾಯಿಲೆಯೊಂದಿಗೆ ಬದುಕಲು ಸಹಕಾರಿಯಾಗಲೆಂದು ತೆಗೆದುಕೊಳ್ಳುವುದು. ಕಾಯಿಲೆಗೆ ವಿರುದ್ಧವಾಗಿ ನೀವು ಔಷಧಿಯನ್ನು ತೆಗೆದುಕೊಳ್ಳುತ್ತಿಲ್ಲ. ಬದಲಿಗೆ ಔಷಧವೇನಿದ್ದರೂ ನಿಮ್ಮ ಸ್ವಾಸ್ಥ್ಯಕ್ಕೆ, ಪ್ರಾಣಶಕ್ತಿ ವರ್ಧನೆಗಾಗಿ ನೀವು ಸಶಕ್ತರಾಗಿ ನಿಮ್ಮ ಕಾಯಿಲೆಯನ್ನು ಒಬ್ಬ ಸ್ನೇಹಿತನಂತೆ ಸ್ವೀಕರಿಸುವ ಸಲುವಾಗಿ ಹೊರತು, ಆ ಕಾರಣದಿಂದಾಗಿ ಔಷಧವನ್ನು ಬಳಸುತ್ತಿರುವುದೇ ಹೊರತು ವೈರವನ್ನು ಬೆಳೆಸಲಿಕ್ಕಲ್ಲ. ನಿಮಗೆ ಆಶ್ಚರ್ಯವಾಗಬಹುದು, ಯಥಾಸ್ಥಿತಿ ಎಂಬ ಈ ಮನೋಭಾವವೇ ನಿಮ್ಮ ಹೃದಯದ ತಳಮಳಕ್ಕೂ ಭಾವೋದ್ರೇಕಗಳಿಗೂ ಭಾವನೆಗಳಿಗೂ ಮನಸ್ಸಿನ ಗೊಂದಲಗಳಿಗೂ ದೇಹದ ಕಾಯಿಲೆಗಳಿಗೂ ಸೂಕ್ತ ರೀತಿಯಲ್ಲಿ ಸಹಕರಿಸಬಲ್ಲದು. ಆದ್ದರಿಂದ ಕಾಯಿಲೆಯನ್ನು ಹೊರಗಿನಿಂದ ಬಂದ ಶತ್ರುವೆಂದು ಭಾವಿಸದೆ ನಮ್ಮ ದೇಹದಲ್ಲೇ ಇರುವಂತಹ ಯಾವುದೋ ಒಂದು ಉಪಶಮನಗೊಳಿಸುವ ಅಥವಾ ದೇಹವು ತನ್ನನ್ನು ತಾನೇ ನವೀಕರಿಸಿಕೊಳ್ಳುವ ಒಂದು ಪ್ರಕ್ರಿಯೆ ಎಂದು ಭಾವಿಸಿ ದೇಹದೊಂದಿಗೂ ತನ್ಮೂಲಕ ಆ ಕಾಯಿಲೆಯೊಂದಿಗೂ ಮಿತ್ರತ್ವ ಬೆಳೆಸಿ. ಇದರೊಂದಿಗೆ ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.